ಏನ್ ಮಾಡ್ತಾ ಇದ್ಯಾ ಭೀಮಾ? ಈ ಹೊತ್ತಲ್ಲಿ ಹುಂಡಿಗೆ ಯಾಕೆ ಕೈಯ ಹಾಕಿದ್ಯಾ? ಮಾತಾಡು
ಅತ್ತೆ, ನನಗೆ ದುಡ್ಡು ಬೇಕಿತ್ತು.
ಭೀಮಾ, ಕೇಳಿಲ್ಲಿ. ದುಡ್ಡಿನ ಅವಶ್ಯಕತೆ ನಿನ್ಗೇನ್ ಬಂತು? ಏನ್ ಮಾಡ್ತೀಯ ದುಡ್ಡನ್ನು ತಗೊಂಡೋಗಿ? ಅಲ್ವೋ ಭೀಮಾ, ಎಲ್ರೂ ಎಷ್ಟು ಮುದ್ದು ಮಾಡ್ತೀವಿ ನಿನ್ನನ್ನ, ನಿನಗ್ ಬೇಕಾಗಿರೋದನ್ನೆಲ್ಲ ಕೊಡ್ತೀವಿ, ಕೊಡ್ತೀವೋ ಇಲ್ವೋ ಹೇಳು? ಮತ್ತೆ ದುಡ್ಡು ಕದಿಯೋ ಬುದ್ಧಿ ಎಲ್ಲಿಂದ ಬಂತೋ ನಿನಗೆ? ಅಯ್ಯೋ ಮಾತಾಡೋ.
ಅತ್ತೆ, ನನ್ನಿಂದ ತಪ್ಪಾಯಿತು.
ನಿನಗ್ ದುಡ್ಡಿನ ಅವಶ್ಯಕತೆ ಇದ್ದಿದ್ರೆ ಕೇಳ್ ತಗೋಬೋದಿತ್ತಲ್ವೇನೋ?
ಅತ್ತೆ, ನನಗೆ ಮುಂಬೈಗೆ ಹೋಗಬೇಕಿತ್ತು. ಆದರೆ ಮುಂಬೈಗೆ ಹೋಗೋದಕ್ಕೆ ದುಡ್ಡು ಬೇಕು ಅಲ್ವಾ ಅತ್ತೆ? ಆದರೆ ದುಡ್ಡನ್ನು ಎಲ್ಲಿ ತಗೋಬೇಕು ಅಂತ ನಂಗೆ ಗೊತ್ತಿರಲಿಲ್ಲ. ಅದಕ್ಕೆ ಹುಂಡಿಯಿಂದ ತಗೊಳ್ಳೋಣ ಅಂತ ನಾನು ಇಲ್ಲಿಗೆ ಬಂದೆ.
ಅರೆ ವಾ, ಇಂಥ ಕೆಲಸ ಮಾಡೋಷ್ಟು ದೊಡ್ಡವನಾಗೋಗಿದ್ಯಾ ನೀನು? ಅಕ್ಕ ಅತ್ತೆ ಯಾರಿಗೂ ಒಂದ್ ಮಾತು ಹೇಳ್ಬೇಕು ಅಂತ ಅನ್ನಿಸ್ಲಿಲ್ವಾ? ಭೀಮಾ, ನಮ್ಮನ್ನೆಲ್ಲ ಬಿಟ್ಟು ಹೋಗ್ತೀರೋ ನೀನು?
ನಿಮ್ಮನ್ನೆಲ್ಲ ಬಿಟ್ಟು ಹೋಗಬೇಕು ಅನ್ನೋ ಯೋಚನೆ ಬಂದಿತ್ತು. ಆದರೆ ನಾನು ತುಂಬ ವಿಚಾರ ಮಾಡಿದೆ. ಆಮೇಲೆ ನನಗನ್ನಿಸ್ತು ನಾನು ಸ್ವಾತಂತ್ರ್ಯವಾಗಿ ಕೆಲಸ ಮಾಡಬೇಕು ಅಂತ. ಮುಂಬೈಗೆ ಹೋಗಿ ಹಣ ಸಂಪಾದನೆ ಮಾಡಬೇಕು. ಅದು ಅಲ್ಲದೆ ಮತ್ತೆ ತುಳಸಿ ಅಕ್ಕ ಯಾವತ್ತೂ ಸಿಗಲ್ಲ. ಅದಕ್ಕೆ ಅವಳ ಕೈಯಲ್ಲಿ ನಾನು ಎಣ್ಣೆ ಹಚ್ಚಿಸ್ಕೊಂಡೆ ಅಷ್ಟೇ.
ಅಲ್ವೋ, ದುಡ್ಡು ಸಂಪಾದನೆ ಮಾಡೋ ವಯಸ್ಸೇನು ನಿಂದು? ಅದ್ರ ಬದಲಿಗೆ ಕಷ್ಟಪಟ್ಟು ಕಲಿ. ನಿಮ್ಮಪ್ಪ ಹೇಗೆ ಹೇಳ್ತಾನೋ ಹಾಗೆ ಅಭ್ಯಾಸ ಮಾಡು. ಚೆನ್ನಾಗಿ ಕಲ್ತು ದೊಡ್ಡವನಾದ್ರೆ ಆಗ ನೀನ್ ಸಾಹೇಬ್ರಾಗ್ತೀಯ, ಸಾಹೇಬ್ರು. ಅದನ್ ಬಿಟ್ಟು ನೀನ್ ಈಗ್ಲೇ ಮುಂಬೈಗೆ ಹೋದ್ರೆ ಕೂಲಿ ಕೆಲ್ಸ ಕೂಲಿ ಕೆಲ್ಸ ಮಾಡ್ಬೇಕಾಗತ್ತೆ ಭೀಮಾ. ಕೂಲಿ ಕೆಲ್ಸ ಮಾಡುವಂತ ಕರ್ಮ ನಿನಗ್ ಬರ್ಬಾರ್ದು ಭೀಮಾ. ಅದು ನಿನ್ ಮನ್ಸಲ್ಲಿ ಯಾವಾಗ್ಲೂ ಇರ್ಬೇಕು.
ಅಯ್ಯೋ ಅತ್ತೆ, ಎಷ್ಟು ಬುಕ್ ಓದಿದ್ರೂ ಅದಕ್ಕೆ ಹಣ ಸಿಗಲ್ಲ. ಮತ್ತು ಎಷ್ಟೇ ಕಲ್ತ್ರೂ ಜಾತಿ ಮಾತ್ರ ಬಿಡಲ್ಲ. ನಮ್ಮ ಜೇಬಿನ ತುಂಬ ದುಡ್ಡಿದ್ರೆ ಹೊರಗಿನ ಜಗತ್ತಿಗೆ ಕಿಮ್ಮತ್ತಿರುತ್ತೆ. ಅವನ ಕೆಳ ಜಾತಿನೇ ಆಗಿರಲಿ ಅಥವಾ ಮೇಲಿನ ಜಾತಿನೇ ಆಗಿರಲಿ. ಆದರೆ ಇದು ನಿಂಗೆ ಅಪ್ಪಂಗೆ ಗೊತ್ತೇ ಇಲ್ಲ. ಆದರೆ ನಂಗೆ ಮಾತ್ರ ಖಂಡಿತವಾಗ್ಲೂ ಗೊತ್ತು. ಮತ್ತು ನಾನು ಅಂದ್ಕೊಂಡಿದ್ದೆ ನಿಮ್ಗೆ ಯಾರಿಗೂ ಹೇಳ್ದಂಗೆ ನಾನು ಮುಂಬೈಗೆ ಹೋಗಬೇಕು ಅಂತ.
ಭೀಮಾ!
ಭೀಮರಾಯ ನನ್ನ ಭೀಮರಾಯ,